ನಮ್ಮ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ ಮಾರುತೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ, ಮುಖ್ಯಮಂತ್ರಿಗಳು ಅಧಿಕಾರ ಹಸ್ತಾಂತರದ ವಿಷಯವನ್ನು ತಳ್ಳಿ ಹಾಕ್ತಾನೆ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತಾರೆ. ಉಪಮುಖ್ಯಮಂತ್ರಿಗಳದ್ದು ಬಹಳ ಬ್ಯಾಲೆನ್ಸ್ಡ್ ಮಾತು. ಇವತ್ತಿನ ಮಾತು ಒಂದು ಹೆಜ್ಜೆ ಮುಂದಕ್ಕೆ ತಗೊಂಡು ಹೋದ್ರಿ ಇವರು. ಅಧಿಕಾರ ಹಸ್ತಾಂತರದ ಚರ್ಚೆಯನ್ನು ಒಂದು ಹೆಜ್ಜೆ ಮುಂದಕ್ಕೆ ತಗೊಂಡು ಹೋದ್ರು. ನಾವು ಏನು ಮಾತಾಡ್ಕೊಂಡಿದ್ದೀವೋ ಅದರ ಪ್ರಕಾರ ನಡೀತೀವಿ ಅಂತ. ಅಂದರೆ ನ್ಯಾಷನಲ್ ಚಾನಲ್ ಒಂದಕ್ಕೆ ದೆಹಲಿಯಲ್ಲಿ ಕೂತ್ಕೊಂಡು ಹೇಳಿಕೆ ಕೊಟ್ಟಿದ್ರಲ್ಲ, we have some understanding, I am waiting for that day ಅಂತ, ಅದರ ಮುಂದುವರಿಕೆ ಅಲ್ವಾ ಇದು?
ಖಂಡಿತ ಹೌದು ಅಜಿತ್. ಯಾಕೆಂದರೆ ನೀವು ಸಿದ್ದರಾಮಯ್ಯನವರ ಹೇಳಿಕೆಗಳಿಗೂ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳನ್ನು ಗಮನಿಸಿದರೆ ಯಾರ ಹೇಳಿಕೆಯಲ್ಲಿ ಏನು ವ್ಯತ್ಯಾಸ ಆಗಿದೆ ಅನ್ನುವಂಥದ್ದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ಬೋದು.
ಹ್ಮ್ ಹ್ಮ್
ನಂದಿ ಬೆಟ್ಟದ ಕ್ಯಾಬಿನೆಟ್ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗಿ ಮುಂದುವರಿತೀನಿ ಅನ್ನುವಂಥ ಮಾತನ್ನು ಹೇಳಿದರು. ರಾಜ್ಯದಲ್ಲಿ ಸುರ್ಜೇವಾಲಾ ಬಂದು ಶಾಸಕರ ಜೊತೆಗೆ ಒನ್ ಟು ಒನ್ ಮೀಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ದೆಹಲಿಯಲ್ಲಿ ಕೂತು ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದರು. ಅದಾದ ಬಳಿಕ ಸಿದ್ದರಾಮಯ್ಯನವರ ಹೇಳಿಕೆಯಲ್ಲಿ ಬದಲಾವಣೆಯನ್ನು ಗಮನಿಸಿದ್ದೀವಿ. ನಾನು ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥದ್ದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಹೈಕಮಾಂಡ್ ಒಪ್ಪಿದ್ರೆ ನಾನೇ ಐದು ವರ್ಷ ಮುಖ್ಯಮಂತ್ರಿಯಾಗಿ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಿದರು. ಈಗ ಸಿದ್ದರಾಮಯ್ಯನವರನ್ನು ಬಿಟ್ಟು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ನೋಡಿದಾಗ ಡಿ ಕೆ ಶಿವಕುಮಾರ್ ಅವತ್ತು ಅದನ್ನೇ ಹೇಳ್ತಾ ಇದ್ದಾರೆ, ನಾವು ಕೆಲ ಒಪ್ಪಂದಗಳಿಗೆ ಒಪ್ಪಂದಗಳನ್ನು ಮಾಡ್ಕೊಂಡಿದ್ದೀವಿ, ನಾವು ಆ ದಿನಕ್ಕಾಗಿ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ನ ಮೇಲೆ ವಿಶ್ವಾಸ ಇಟ್ಟೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ನ ಹೊರತಾಗಿ ಬೇರೆ ಏನೂ ಮಾತುಗಳನ್ನು ಆಡ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಬಹಳ ಕ್ಲಿಯರ್ ಆಗಿ ಗೊತ್ತಿದೆ, ಹೈಕಮಾಂಡ್ ಹಂತದಲ್ಲಿ ಒಪ್ಪಂದಗಳಾಗಿದ್ದಾವೆ, ಆ ಒಪ್ಪಂದಗಳನ್ನು ಜಾರಿಗೊಳಿಸುವಂಥದ್ದು ಹೈಕಮಾಂಡ್ನ ಜವಾಬ್ದಾರಿ, ಹಾಗಾಗಿ ಹೈಕಮಾಂಡ್ ಅದನ್ನು ಮಾಡುತ್ತೆ ಅನ್ನುವಂಥ ವಿಶ್ವಾಸದಲ್ಲೇ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ಹೀಗಾಗಿ ಅವರು ಸಿದ್ದರಾಮಯ್ಯನವರು ಮುಂದುವರಿಯುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗಲೂ ಕೂಡ ಸಿ ಎಂ ಹೇಳಿದಾರ, ಸಿ ಎಂ ಹೇಳಿದ್ಮೇಲೆ ಮುಗೀತು, ನಾನೇನು ಮಾತನಾಡಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಎಲ್ಲಿಯೂ ಕೂಡ ಮುಖ್ಯಮಂತ್ರಿಗಳ ಹೇಳಿಕೆಗೆ ಕೌಂಟರ್ ಮಾಡುವಂಥ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಇದುವರೆಗೂ ಮಾಡಿಲ್ಲ. ನಾವು ಕೆಲ ಒಪ್ಪಂದಗಳನ್ನು ಮಾಡ್ಕೊಂಡಿದ್ದೀವಿ, ಆ ಒಪ್ಪಂದಗಳಿಗಾಗಿ ನಾವು ಕಾಯ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಇವತ್ತು ಅದನ್ನೇ ಹೇಳ್ತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಮತ್ತು ನಾನು ಏನು ಮಾತನಾಡ್ಕೊಂಡಿದ್ದೀವೋ ಅದ್ರ ಪ್ರಕಾರ ಇಬ್ಬರೂ ನಡ್ಕೊಳ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅಂದರೆ ಇದರ ಅರ್ಥ ಇನ್ನೂ ಸ್ಪ ಇನ್ನೂ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಹೇಳಲಿಕ್ಕೆ ಹೊರಟಿರುವಂಥದ್ದು, ಅಧಿಕಾರ ಹಂಚಿಕೆಯ ಒಪ್ಪಂದ ನಮ್ಮ ನಡುವೆ ಆಗಿದೆ, ಅದನ್ನು ಇಂಪ್ಲಿಮೆಂಟೇಷನ್ ಮಾಡ್ ಹೌದು ಒಪ್ಪಂದ ಆಗಿದೆ, ಅದನ್ನು ಇಂಪ್ಲಿಮೆಂಟೇಷನ್ ಮಾಡುವಂಥ ಜವಾಬ್ದಾರಿ ಹೈಕಮಾಂಡ್ದಿದೆ, ಹೈಕಮಾಂಡ್ ಮಾಡುತ್ತೆ ಅನ್ನುವಂಥದ್ದನ್ನೇ ಡಿ ಕೆ ಶಿವಕುಮಾರ್ ಇವತ್ತು ಬಹಳ ಸ್ಫುಟವಾಗಿ ಸ್ಪಷ್ಟವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ಒಪ್ಪಂದ ಆಗಿದೆ ಅಂತ. ಹ್ಮ್
ಇದರ ಜೊತೆಗೆ ಬೇರೆಯವರ ಹೇಳಿಕೆಗಳಿಗೆಲ್ಲ ಕಿಮ್ಮತ್ತಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಅಂದರೆ ಸಾಕಷ್ಟು ಜನರು ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿತಾರೆ, ಯಾವುದೇ ಒಪ್ಪಂದ ಆಗಿಲ್ಲ, ಈ ಥರದ ಹೇಳಿಕೆಗಳು ಸಾಕಷ್ಟು ಬಂದು ಹೋಗಿದ್ದಾವೆ ಈ ನಡುವೆ. ಆದರೆ ನವೆಂಬರ್ಗೆ ಎಂಟ್ರಿ ಆಗಿರುವಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಈ ಮಾತನ್ನು ಹೇಳಿರುವಂಥದ್ದು, ಬೇರೆ ಯಾರೇ ಏನೇ ಹೇಳಿಕೆಗಳನ್ನು ಕೊಟ್ಟರೂ ಕೂಡ ಅದು ಯಾವುದೂ ಕೂಡ ಕೌಂಟ್ಗೆ ಬರಲ್ಲ ಅನ್ನುವಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹೀಗಾಗಿ ಅಧಿಕಾರ ಹಂಚಿಕೆಯ ಒಪ್ಪಂದ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಆಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಜೊತೆಗೆ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಗಮನಿಸಿದಾಗ, ಮಂಗಳೂರಿನಲ್ಲಿ ಅವರು ಮಾತನಾಡಿದ್ದನ್ನ ಹೇಳ ಗಮನಿಸಿದ್ರೆ ಹೈಕಮಾಂಡ್ ಇವರಿಗೆ ಐದು ವರ್ಷದ ತನಕ ನೀವು ಮುಖ್ಯಮಂತ್ರಿ ಅನ್ನುವಂಥದ್ದನ್ನು ಹೇಳಿಲ್ಲ, ಐದು ವರ್ಷ ಮುಂದುವರಿಯೋದೇ ಆದರೆ ಐದು ಹೈಕಮಾಂಡ್ ತೀರ್ಮಾನ ಮಾಡಬೇಕು ಅನ್ನುವಂಥದ್ದನ್ನು ಸಿದ್ದರಾಮಯ್ಯನವರು ಹೇಳಿದ ಮೇಲೆ ಈ ಚರ್ಚೆ ಸಿದ್ದರಾಮಯ್ಯನವರ ಬಣದಲ್ಲೂ ಕೂಡ ಶುರುವಾಗಿದೆ. ಅಂದರೆ ಅಧಿಕಾರದ ಒಪ್ಪಂದದ ಬಗ್ಗೆ ಚರ್ಚೆ ನಡೆದಿದೆ ಅಂತಲೇ ಸಿದ್ದರಾಮಯ್ಯನವರ ಬಣದಲ್ಲೂ ಕೂಡ ಸಿದ್ದರಾಮಯ್ಯನವರು ಮಂಗಳೂರಿನಲ್ಲಿ ಕೊಟ್ಟಂಥ ಹೇಳಿಕೆ ಕೂಡ ಕಾರಣ ಆಗಿತ್ತು. ಹೀಗಾಗಿ ಅಧಿಕಾರ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ ಹಂತದಲ್ಲಿ ಮಾತುಕತೆ ನಡೆದಿದೆ ಅನ್ನುವಂಥದ್ದು ಈಗ ಇಬ್ಬ ಎರಡೂ ಬಣದಲ್ಲೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ನವೆಂಬರ್ನಲ್ಲಿ ಯಾವ ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನೋದರ ಬಗ್ಗೆ ಎಲ್ಲರ ಕುತೂಹಲಗಳು ಜಾಸ್ತಿ ಆಗ್ತಾ ಇದ್ದಾವೆ. ಒಂದು, ಸಿದ್ದರಾಮಯ್ಯನವರ ಕ್ಯಾಂಪ್ನಲ್ಲಿ ಬದಲಾವಣೆಯನ್ನು ಗಮನಿಸ್ತಾ ಇದ್ದೀವಿ, ಆದರೆ ಡಿ ಕೆ ಶಿವಕುಮಾರ್ ಮಾತ್ರ ಹೈಕಮಾಂಡ್ ನನಗೆ ಮುಖ್ಯಮಂತ್ರಿ ಮಾಡೇ ಮಾಡ್ತಾರೆ ಅನ್ನುವಂಥ ಕಾನ್ಫಿಡೆನ್ಸ್ನಲ್ಲಿ ಇದ್ದಾರೆ. ಹಾಗಾಗಿ ಅವರು ಬೇರೆ ಹೇಳಿಕೆಗಳಿಗೆ ಕೌಂಟ್ರ್ ಮಾಡಲಿಲ್ಲ. ಮುಖ್ಯಮಂತ್ರಿಗಳೇ ನಾನೇ ಐದು ವರ್ಷ ಅಂದಾಗಲೂ ಕೂಡ ಅವರು ಅದಕ್ಕೆ ಪ್ರತಿ ಪ್ರತಿ ಪ್ರತಿರೋಧವಾಗಿ ಅಥವಾ ಅದನ್ನು ಕೌಂಟರ್ ಮಾಡುವಂಥ ಹೇಳಿಕೆಗಳನ್ನು ಕೊಡಲಿಲ್ಲ. ಹೈಕಮಾಂಡ್ ಮೇಲೆ ವಿಶ್ವಾಸ ಇಟ್ಟು ಹೈಕಮಾಂಡ್ ಈ ನವೆಂಬರ್ನಲ್ಲಿ ನನ್ನನ್ನು ಮುಖ್ಯಮಂತ್ರಿ ಮಾಡ್ತಾರೆ ಅಂತಲೇ ಡಿ ಕೆ ಶಿವಕುಮಾರ್ ಬಹಳ ಕಾನ್ಫಿಡೆನ್ಸ್ ಆಗಿ ಇದ್ದಂಗಿದೆ ಅಜಿತ್.
ಎಸ್, ಇನ್ನು ಡಿ ಡಿ ಕೆ ಶಿವಕುಮಾರ್ ಅವರಿಗೆ ಕೌಂಟರ್ ಕೊಡೋದಕ್ಕೆ ಮುಖ್ಯಮಂತ್ರಿಗಳ ಎದುರಿಗಿರುವಂಥ ಸದ್ಯದ ಏಕೈಕ ದಾರಿ ಅಂದರೆ ಸಂಪುಟ ಪುನರ್ರಚನೆ ಮಾಡೋದು. ಅದನ್ನು ತಡೆಯೋದಕ್ಕೆ ಡಿ ಕೆ ಶಿವಕುಮಾರ್ ಅವರು ದೆಹಲಿ ಮಟ್ಟದಲ್ಲಿ ಏನೇನು ಪ್ರಯತ್ನ ಮಾಡಬಹುದು ಎಲ್ಲವನ್ನೂ ಮಾಡ್ತಿದ್ದಾರೆ.
ಹೌದಾ?
ಆಗತ್ತಾ ಸಿದ್ದರಾಮಯ್ಯನವರಿಗೆ ಸಂಪುಟ ಪುನರ್ರಚನೆ ಮಾಡೋದು?
ಅಲ್ಲ, ಸಿದ್ದರಾಮಯ್ಯನವರಂತೂ ಈಗಾಗಲೇ ಅವರು ಕ್ಲಾರಿಫೈ ಮಾಡಿದ್ದಾರೆ. ಈ ಹಿಂದೆನೇ ಹೈಕಮಾಂಡ್ ಹೇಳಿದಾಗಲೂ ಕೂಡ ನಾವಿಲ್ಲ ಎರಡೂವರೆ ವರ್ಷಕ್ಕೆ ಮಾಡೋಣ ಅಂತ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಸಚಿವ ಸಂಪುಟ ಪುನರ್ರಚನೆಗೆ ಕೈ ಹಾಕಿದ್ರೆ ಯಾವ ಕಾರಣಗಳಿಗಾಗಿ ಅನ್ನುವಂಥದ್ದನ್ನ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಸರ್ಕಾರಕ್ಕೆ. ಅಥವಾ ಸರ್ಕಾರನ ಸರಿಯಾಗಿ ನಡೆಸುವಲ್ಲಿ ಸಚಿವರುಗಳು ವಿಫಲವಾಗಿದ್ದಾರೆ, ಇಲಾಖೆಗಳನ್ನು ನಡೆಸೋದಕ್ಕೆ ಸೋತಿದ್ದಾರೆ, ಈ ಥರ ಒಂದು ಅಜೆಂಡಾ ಸೆಟ್ ಆದರೆ ಅದು ಸರ್ಕಾರಕ್ಕೆ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತಾ ಇತ್ತು. ಆ ಕಾರಣಕ್ಕಾಗಿ ಹೈಕಮಾಂಡ್ ಹೇಳಿದಾಗಲೂ ಮುಖ್ಯಮಂತ್ರಿಗಳು ಮಾಡದೇ ಇರುವಂಥದ್ದು ಎರಡೂವರೆ ವರ್ಷ ಆಗಲಿ ಸಕಾರಣಗಳೊಂದಿಗೆ ಕ್ಯಾಬಿನೆಟ್ ಪುನರ್ರಚನೆ ಆಗಬೇಕು ಅನ್ನುವಂಥದ್ದು ಮುಖ್ಯಮಂತ್ರಿಗಳ ಮನಸ್ಸಿನಲ್ಲಿ ಇದೆ. ಆ ಕಾರಣಕ್ಕಾಗಿ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷ ಆಗ್ತಾ ಇದೆ. ಹೀಗಾಗಿ ಸಹಜವಾಗಿ ಕೆ ಸಚಿವ ಸಂಪುಟ ಪುನರ್ರಚನೆ ಆಗಲೇಬೇಕು, ಯಾಕಂದ್ರೆ ಇನ್ನೊಬ್ಬರಿಗೆ ಅಧಿಕಾರವನ್ನು ಕೊಡಲೇಬೇಕು, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಯ್ಕೆಯಾಗಿದ್ದಾರೆ ಅನ್ನುವಂಥದ್ದು ಸಹಜವಾದಂಥ, ಅಂದರೆ ಹೇಳಬಹುದಾದಂಥದ್ದು ಮತ್ತು ಜನರು ಕೂಡ ಒಪ್ಪಿಕೊಳ್ಳಬಹುದಾದಂಥ ಕಾರಣ ಆಗುತ್ತೆ.
ಹ್ಮ್
ಆದರೆ ಸಚಿವ ಸಂಪುಟ ಪುನರ್ರಚನೆಗೆ ಡಿ ಕೆ ಶಿವಕುಮಾರ್ ಅವಕಾಶ ಮಾಡಿಕೊಡ್ತಾರಾ ಅನ್ನೋದು ಈಗಿರುವ ಪ್ರಶ್ನೆ. ನೀವು ಸಚಿವ ಸಂಪುಟ ಪುನರ್ರಚನೆ ಮಾಡ್ತಿರೋ, ಮತ್ತೊಂದು ಮಾಡ್ತಿರೋ, ಕೆ ಪಿ ಸಿ ಸಿ ಬದಲಾವಣೆ ಮಾಡ್ತಿರೋ, ಹೆಚ್ಚುವರಿ ಡಿ ಸಿ ಎಂ ಮಾಡ್ತಿರೋ, ಅದು ಸೆಕೆಂಡರಿ.
ಎಸ್
ನನ್ನ ವಿಚಾರದಲ್ಲಿ ನೀವು ಏನು ಮಾಡ್ತೀರಾ ಅನ್ನುವಂಥದ್ದನ್ನ ಡಿ ಕೆ ಶಿವಕುಮಾರ್ ಮೊದಲಿಡ್ತಾರೆ. ನೀವು ಇದನ್ನ ಕ್ಲಿಯರ್ ಮಾಡಿದ ಬಳಿಕ ಸಚಿವ ಸಂಪುಟದ ಪುನರ್ರಚನೆ ವಿಚಾರಗಳನ್ನ ಆನಂತರ ಮಾತನಾಡಿ ಅನ್ನುವಂಥದ್ದೇ ಡಿ ಕೆ ಶಿವಕುಮಾರ್ ಅವರ ಮೊದಲ ಆದ್ಯತೆ ಮತ್ತು ಅವರ ಪ್ರಯಾರಿಟಿ ಕೂಡ ನಾಯಕತ್ವದ ವಿಚಾರದಲ್ಲಿ ಮತ್ತು ನನ್ನನ್ನು ಮುಖ್ಯಮಂತ್ರಿ ಮಾಡುವಂಥ ವಿಚಾರದಲ್ಲಿ ಹೈಕಮಾಂಡ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅದನ್ನು ತಿಳಿಸಿ ಅನ್ನುವಂಥದ್ದು. ಈ ನಿಲುವಿಗೆ ಡಿ ಕೆ ಶಿವಕುಮಾರ್ ಈಗಲೂ ಪಟ್ಟು ಹಿಡಿದು ಕೂತಿದ್ದಾರೆ. ಹೈಕಮಾಂಡ್ ಕ್ಯಾಬಿನೆಟ್ ಪುನರ್ರಚನೆಗೆ ಏನಾದರೂ ಕೈ ಹಾಕಿದರೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗುವಂತಹ ಪರಿಸ್ಥಿತಿ ಅಥವಾ ಆ ಥರದೊಂದು ಅವಕಾಶ ಇನ್ನಷ್ಟು ಮುಂದಕ್ಕೆ ಹೋಗುತ್ತೆ ಅನ್ನೋದಂತೂ ನಿಶ್ಚಿತ. ಅದಕ್ಕೆ ಒಂದಷ್ಟು ಪ್ಲಾನ್ ಕೂಡ ಸಿ ಎಂ ಕ್ಯಾಂಪ್ನಲ್ಲಿ ಆಗ್ತಾ ಇದೆ. ಸಚಿವ ಸಂಪುಟ ಪುನರ್ರಚನೆ ಮಾಡೋಣ, ಜನವರಿ ಎಂಟಕ್ಕೆ ನಾನು ಇಡೀ ಕರ್ನಾಟಕದ ಇತಿಹಾಸದಲ್ಲೇ ಅತಿ ಹೆಚ್ಚು ಆಡಳಿತ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅನ್ನುವಂಥ ದಾಖಲೆಗೆ ಕಾರಣ ಆಗ್ತೀನಿ, ಅಲ್ಲಿಯ ತನಕ ಅವಕಾಶ ಮಾಡಿಕೊಡಿ ಅಂತ ಕೇಳ್ಬೋದು. ಅದಾದಮೇಲೆ ಬಜೆಟ್ ಬರುತ್ತೆ, ಅದಾದಮೇಲೆ ಫೈವ್ ಸ್ಟೇಟ್ ಎಲೆಕ್ಷನ್ಸ್ಗಳಿದ್ದಾವೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ಗಳನ್ನು ಕೂಡ ಮಾಡಬೇಕಾಗುತ್ತೆ. ಅಂದರೆ ಕಾರಣಗಳನ್ನು ಅಂದರೆ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಹಲವು ಕಾರಣಗಳು ಸಿದ್ದರಾಮಯ್ಯನವರ ಬತ್ತಳಿಕೆಯಲ್ಲಿ ಇದ್ದೇ ಇದ್ದಾವೆ.
ಎಸ್
ಹೀಗಾಗಿ ಆ ಬತ್ತಳಿಕೆಯನ್ನ ಅಥವಾ ಅವರ ಬತ್ತಳಿಕೆಯಲ್ಲಿ ಇರುವಂಥ ಅಸ್ತ್ರವನ್ನ ಸಿದ್ದರಾಮಯ್ಯನವರು ಪ್ಲೇ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಿಶ್ಚಿತವಾಗಿಯೂ ಡಿ ಕೆ ಶಿವಕುಮಾರ್ ಅವರಿಗೆ ಅಲ್ಲೊಂದು ಟ್ರಬಲ್ ಇದ್ದಂಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲದಕ್ಕೂ ಕೂಡ ದೆಹಲಿಯಲ್ಲಿ ನಡೆಯುವಂಥ ಮಾತುಕತೆಯ ವೇಳೆ ಯಾವ ಚರ್ಚೆ, ಯಾವ ವಿಷಯ ಮೊದಲು ತೆಗೆದುಕೊಳ್ತಾರೆ, ಯಾವ ವಿಚಾರ ಮೊದಲು ಚರ್ಚೆಗೆ ಬರ್ತದೋ ಅದರ ಮೇಲೆ ತೀರ್ಮಾನ ಆಗೋದು ಕಾಣಿಸ್ತಾ ಇದೆ. ಹಾಗಾಗಿ ದೆಹಲಿಯಲ್ಲಿ ಆಗುವಂಥ ಸಭೆ ಯಾವ ಕಾರಣಗಳಿಗಾಗಿ ನಡೆಯುತ್ತೆ ಅಂದರೆ ಮುಖ್ಯಮಂತ್ರಿಗಳ ಆಯ್ಕೆಯ ವಿಚಾರ ಅಂದರೆ ಬದಲಾವಣೆ ವಿಚಾರಕ್ಕಾಗಿ ನಡೆಯುತ್ತೋ ಅಥವಾ ಸಚಿವ ಸಂಪುಟದ ಪುನರ್ರಚನೆಯ ಕಾರಣಕ್ಕಾಗಿ ನಡೆಯುತ್ತೋ, ಸೊ ಇದು ಕ್ಲಾರಿಟಿ ಸಿಕ್ಕರೆ ಆಗ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ ಆಗುತ್ತಾ ಇಲ್ವಾ, ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಒಂದು ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಕಾಣಿಸುತ್ತೆ Ajit.
Yes, thank you so much Marutesh ನಿಮ್ಮ ಎಲ್ಲ ಪ್ರಯತ್ನಕ್ಕೆ, ಎಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.